ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣಾಜ್ಞೆಯಿಂದ ಧೂಮ್ರಾಕ್ಷನು ಸೇನಾ ಸಮೇತನಾಗಿ ಬಂದು ವಾನರ ಸೇನೆಯನ್ನು ನೋಡಿದುದು ಎಂಬ 51ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಬಲಾಢ್ಯರಾದ ವಾನರರೆಲ್ಲರೂ ಸೇರಿ ಸಂತೋಷದಿಂದ ಸಿಂಹನಾದವನ್ನು ಮಾಡುತ್ತಿರಲು ಈ ದೊಡ್ಡ ತುಮುಲ ಧ್ವನಿಯು ಸುತ್ತಲಾಗಿ ಲಂಕೆಯಲ್ಲಿದ್ದ ರಾವಣನಿಗೂ ಇತರ ರಾಕ್ಷಸರಿಗೂ ಕೇಳಿಸಿತು. ಏಕೆಂದರೆ ಅವರೆಲ್ಲರೂ ಇಂದ್ರಜಿತ್ತು ರಾಮಲಕ್ಷ್ಮಣರನ್ನು ಕೊಂದೇ ಬಿಟ್ಟನು ಎಂಬ ಸಂತೋಷದಿಂದ ಹರ್ಷೋತ್ಸಾಹದಿಂದ ಆನಂದ ಉತ್ಸವವನ್ನೇ ನಡೆಸುತ್ತಿರುವರು. ಅಂತಹ ಸಂದರ್ಭದಲ್ಲಿ ವಾನರರ ಪಾಳೆಯದಿಂದ ಹರ್ಷದ ಸಿಂಹನಾದ ಧ್ವನಿ ಅವರಿಗೆ ಬೆಜ್ಜರವನ್ನೇ ಮೂಡಿಸಿತು. ಹರ್ಷ ಸೂಚಕವಾದ ಈ ಗಂಭೀರ ಧ್ವನಿಯು ಕಿವಿಗೆ ಬಿದ್ದೊಡನೆ ರಾವಣನು ಬೆಜ್ಜರಗೊಂಡು ತನ್ನನ್ನು ಸುತ್ತಿದ್ದ ಮಂತ್ರಿಗಳನ್ನು ನೋಡಿ, ಆಹಾ, ಇದೇನು? ವಾನರರೆಲ್ಲರೂ ಹೀಗೆ ಒಟ್ಟಾಗಿ ಸಂಭ್ರಮದಿಂದ ಗರ್ಜಿಸುವುದಕ್ಕೆ ಕಾರಣವೇನು? ಮೇಘಗಳು ಗುಡುಗುವಂತೆ ಮಹಾಧ್ವನಿಯಿಂದ ಸಿಂಹನಾದವನ್ನು ಮಾಡುತ್ತಿರುವರಲ್ಲ. ಓಹೋ, ಇವರಿಗೆ ಏನೋ ಬಹಳವಾಗಿ ಸಂತೋಷವು ಹುಟ್ಟಿದಂತಿದೆ. ಇದು ನಿಜವು, ಇದರಲ್ಲಿ ಸಂದೇಹವಿಲ್ಲ. ಅವರ ಅಟ್ಟಹಾಸಕ್ಕೆ ಸಮುದ್ರವೇ ಕ್ಷೋಭೆ ಹೊಂದಿದಂತಾಗಿರುವುದು. ಇದೇನಾಶ್ಚರ್ಯವು! ಅಲ್ಲಿ ಸಹೋದರರಾದ ರಾಮಲಕ್ಷ್ಮಣರು ತೀಕ್ಷ್ಣ ಬಾಣಗಳಿಂದ ಬದ್ಧರಾಗಿ ಶರಕಲ್ಪದಲ್ಲಿ ಮಲಗಿರುವುದೆಂದರೇನು? ವಾನರರು ಸಂತೋಷದಿಂದ ಹೀಗೆ ಸಿಂಹನಾದ ಮಾಡುವುದೆಂದರೇನು? ಒಂದಕ್ಕೊಂದು ವಿರುದ್ಧವಾಗಿ ತೋರುವುದು. ಒಂದು ವೇಳೆ ಅವರಿಬ್ಬರಿಗೂ ಅಕಸ್ಮಾತ್ತಾಗಿ ಆ ಶರಬಂಧವೇನಾದರೂ ಬಿಟ್ಟು ಹೋಗಿರಬಹುದೇ? ಈ ವಾನರರ ಅಟ್ಟಹಾಸ ಧ್ವನಿಯನ್ನು ಕೇಳಿದರೆ ಹಾಗೆಯೇ ಊಹಿಸಬೇಕಾಗುತ್ತದೆ ಎಂದನು. ರಾವಣನು ಮಂತ್ರಿಗಳೊಡನೆ ಈ ಮಾತನ್ನು ಹೇಳಿ ಸಮೀಪದಲ್ಲಿದ್ದ ಯೋಧರನ್ನು ಕುರಿತು, ಎಲೆ ವೀರರೇ, ಈಗ ಆ ವಾನರರೆಲ್ಲರಿಗೂ ಮಹಾವ್ಯಸನ ಕಾಲವು ಬಂದೊದಗಿರುವಾಗಲೂ ಅವರು ಹೀಗೆ ಸಂತೋಷದಿಂದಿರುವುದಕ್ಕೆ ಕಾರಣವೇನೆಂಬುದನ್ನು ನೀವು ಶೀಘ್ರದಲ್ಲಿಯೇ ತಿಳಿದು ಬಂದು ನನಗೆ ಹೇಳಬೇಕು ಎಂದು ಆಜ್ಞೆ ಮಾಡಿದನು. ಈ ಆಜ್ಞೆಯನ್ನು ಕೇಳಿದೊಡನೆಯೇ ಆ ಚಾರರು ಸಂಭ್ರಮದಿಂದೆದ್ದು ಪ್ರಾಕಾರದ ಮೇಲೇರಿ ನಿಂತು ಮಹಾತ್ಮನಾದ ಸುಗ್ರೀವನಿಂದ ರಕ್ಷಿತವಾಗಿ ನಿಂತಿದ್ದ ದೊಡ್ಡ ವಾನರ ಸೇನೆಯನ್ನು ಕಂಡರು. ಮತ್ತು ಅಲ್ಲಿ ಮಹಾನುಭಾವರಾದ ರಾಮಲಕ್ಷ್ಮಣರಿಬ್ಬರು ಭಯಂಕರವಾದ ನಾಗಪಾಶದಿಂದ ಮುಕ್ತರಾಗಿ ಸುಖವಾಗಿ ನಿಂತಿರುವುದನ್ನು ನೋಡಿದರು.
ಈ ಸನ್ನಿವೇಶಗಳನ್ನು ನೋಡಿದೊಡನೆ ಅವರೆಲ್ಲರಿಗೂ ಮನಸ್ಸಿನಲ್ಲಿ ಬಹಳ ವಿಷಾದ ಹುಟ್ಟಿತು. ಅವರುಗಳು ಭಯದಿಂದ ಎದೆಗುಂದಿದವರಾಗಿ ಪ್ರಾಕಾರದಿಂದ ಕೆಳಗೆ ಇಳಿದು ಕಂದಿದ ಮುಖದಿಂದ ರಾವಣನ ಮುಂದೆ ನಿಂತು, ರಾಮಲಕ್ಷ್ಮಣರೇರ್ವರು ನಾಗಪಾಶದಿಂದ ಮುಕ್ತರಾಗಿ ಸುಖದಿಂದ ನಿಂತಿರುವರೆಂಬ ಅಪ್ರಿಯ ವಾರ್ತೆಯೆಲ್ಲವನ್ನು ಇದ್ದುದಿದ್ದಂತೆ ತಿಳಿಸುವುದಕ್ಕೆ ತೊಡಗಿ, ಎಲೈ ಮಹಾರಾಜನೇ, ನಿನ್ನ ಪುತ್ರನಾದ ಇಂದ್ರಜಿತ್ತು ಭಯಂಕರವಾದ ತನ್ನ ನಾಗಪಾಶದಿಂದ ಶತ್ರುಗಳನ್ನು ಕೈಕಾಲುಗಳನ್ನು ಆಡಿಸುವುದಕ್ಕೆ ಸಾಧ್ಯವಿಲ್ಲದಂತೆ ಕಟ್ಟು ಹಾಕಿ ಬಂದನಷ್ಟೇ. ಮಹಾಗಜದಂತೆ ಗಂಭೀರ ಗಮನವುಳ್ಳ ಆ ಸಹೋದರರೀರ್ವರು ಆ ಕಟ್ಟುಗಳನ್ನು ಹೇಗೋ ತಪ್ಪಿಸಿಕೊಂಡು ಕಟ್ಟಿದ ಹಗ್ಗವನ್ನು ಕಿತ್ತು ನಿಂತಿರುವ ಮದದಾನೆಗಳಂತೆ ಯುದ್ಧರಂಗದ ನಡುವೆ ನಿಂತಿರುವರು ಎಂದರು. ಈ ಮಾತನ್ನು ಕೇಳಿದ ರಾವಣನು ಮನಸ್ಸಿನಲ್ಲಿ ಮಿತಿಮೀರಿದ ದುಃಖವನ್ನು ವಿಷಾದವನ್ನು ಹೊಂದಿ ಕುಂದಿದ ಮುಖವುಳ್ಳವನಾಗಿ ತನ್ನಲ್ಲಿ ತಾನು, ಆಹಾ, ಇದೇನಿದು? ತನ್ನ ವೀರ್ಯದಿಂದ ದೇವೇಂದ್ರನನ್ನೇ ಜಯಿಸಿ ಬಂದ ನನ್ನ ಮಗನು ತಾನು ವರಬಲದಿಂದ ಸಂಪಾದಿಸಿದ ತೀಕ್ಷ್ಣ ಬಾಣಗಳಿಂದಲೇ ಆ ಸಹೋದರರನ್ನು ಅಲ್ಲಾಡದ ಹಾಗೆ ಕಟ್ಟಿ ಬಂದನು. ಅವುಗಳಾದರೂ ಸಾಮಾನ್ಯವಾದವುಗಳೇ, ವಿಷಸರ್ಪಗಳಂತೆ ಕ್ರೂರವಾದವು, ಯಾರಲ್ಲಿಯೂ ವ್ಯರ್ಥವಾಗತಕ್ಕವುಗಳಲ್ಲ, ಸೂರ್ಯನಿಗೆಣೆಯಾದ ತೇಜಸ್ಸುಳ್ಳವುಗಳು. ಇಂತಹ ದಿವ್ಯಾಸ್ತ್ರದಿಂದ ಕಟ್ಟಿ ಬಂದಿರುವಾಗಲೂ ಆ ನನ್ನ ವೈರಿಗಳು ಆ ಕಟ್ಟನ್ನೇ ಬಿಡಿಸಿಕೊಂಡ ಮೇಲೆ ಇನ್ನು ನನ್ನ ಸೈನ್ಯಗಳಿಗೆಲ್ಲ ಪ್ರಾಣ ಸಂದೇಹವು ಸಂಭವಿಸಿದೆಂದೇ ನನಗೆ ತೋರುವುದು. ಮೊದಲು ಅನೇಕಾವರ್ತಿ ಎಷ್ಟೋ ಯುದ್ಧಗಳಲ್ಲಿ ಶತ್ರುಗಳ ಪ್ರಾಣಗಳನ್ನು ಹೀರಿದವುಗಳಾಗಿಯೂ ವಾಸುಕಿಯಂತೆ ತೇಜಸ್ಸಿನಿಂದ ದೇದೀಪ್ಯಮಾನಗಳಾಗಿಯೂ ಇದ್ದ ಆ ಅಸ್ತ್ರಗಳೇ ಹೀಗೆ ವಿಫಲವಾದ ಮೇಲೆ ಇನ್ನು ಹೇಳುವುದೇನು ಎಂದು ಚಿಂತೆಗೊಂಡನು. ಆಮೇಲೆ ಅವನು ಕ್ರಮಕ್ರಮವಾಗಿ ಕೋಪವನ್ನು ತಂದುಕೊಂಡು ವಿಷಸರ್ಪದಂತೆ ನಿಟ್ಟುಸಿರನ್ನು ಬಿಡುತ್ತಾ ರಾಕ್ಷಸರ ನಡುವೆ ನಿಂತಿದ್ದ ಧೂಮ್ರಾಕ್ಷನೆಂಬ ಸೇನಾಪತಿಯನ್ನು ನೋಡಿ, ಧೂಮ್ರಾಕ್ಷ, ನಡೆದ ಸಂಗತಿಯನ್ನು ಕೇಳಿದೆಯಷ್ಟೇ, ಆದರೇನು, ಇದೊಂದು ನಿನ್ನ ಪರಾಕ್ರಮಕ್ಕೆ ಇದಿರಲ್ಲ. ನಿನ್ನ ವೀರ್ಯವು ಬಹಳ ಭಯಂಕರವಾದುದು. ಆದುದರಿಂದ ಈಗಲೇ ನೀನು ದೊಡ್ಡ ಸೈನ್ಯವನ್ನು ಸೇರಿಸಿಕೊಂಡು ಹೊರಡು ಎಂದನು. ತನ್ನ ಯೋಧರ ಬಲಾಬಲವನ್ನು ಚೆನ್ನಾಗಿ ಬಲ್ಲ ರಾವಣನು ಹೀಗೆ ಆಜ್ಞೆ ಮಾಡಿದೊಡನೆ ಧೂಮ್ರಾಕ್ಷನು ಬಹಳ ಸಂತೋಷಗೊಂಡವನಾಗಿ ಆತನಿಗೆ ನಮಸ್ಕರಿಸಿ ಆ ಭವನದಿಂದ ಹೊರಟನು. ಹೀಗೆ ಧೂಮ್ರಾಕ್ಷನು ಆ ಭವನದಿಂದ ಹೊರಟು ಬಲಾಧ್ಯಕ್ಷನನ್ನು ಕುರಿತು, ಎಲೈ ಸೇನಾಪತಿ, ನಾನು ಯುದ್ಧಕ್ಕೆ ಹೊರಡುತ್ತಿರುವೆನು. ನನ್ನ ಸಮಸ್ತ ಸೈನ್ಯವನ್ನು ಕರೆತರಿಸು, ಆಲಸ್ಯವಿಲ್ಲದೆ ತ್ವರೆ ಮಾಡು ಎಂದನು. ರಾಜಾಜ್ಞೆಯನ್ನು ಅನುಸರಿಸಿ ಧೂಮ್ರಾಕ್ಷನು ಈ ಮಾತನ್ನು ಹೇಳಿದೊಡನೆ ಆ ಬಲಾಧ್ಯಕ್ಷನು ತನ್ನ ಕೈ ಕೆಳಗಿನ ಸಮಸ್ತ ಸೇನೆಯನ್ನು ಸಿದ್ಧಪಡಿಸಿದನು.
ಬಲವಂತರಾದ ಅನೇಕ ಯೋಧರು ತಮ್ಮ ತಮ್ಮ ಶೌರ್ಯ ಸೂಚಕಗಳಾದ ವೀರಗಂಟೆಗಳನ್ನು ನಡುವಿಗೆ ಕಟ್ಟಿಕೊಂಡು ಶೂಲ ಮುದ್ಗರಗಳೇ ಮೊದಲಾದ ವಿವಿಧಾಯುಧಗಳನ್ನು ಕೈಯಲ್ಲಿ ಹಿಡಿದವರಾಗಿ ಉತ್ಸಾಹದಿಂದ ಸಿಂಹನಾದ ಮಾಡುತ್ತಾ ಧೂಮ್ರಾಕ್ಷನನ್ನು ಪರಿವೇಷ್ಟಿಸಿ ಸಿದ್ಧರಾಗಿ ನಿಂತರು. ಆ ಯೋಧರೆಲ್ಲರೂ ಅವರವರ ಯುದ್ಧಾಭ್ಯಾಸಕ್ಕೆ ತಕ್ಕಂತೆ ಕೆಲವರು ಗದೆಗಳನ್ನು, ಕೆಲವರು ಪಟ್ಟಸಗಳನ್ನು, ಕೆಲವರು ಕಬ್ಬಿಣದ ಗದೆಗಳನ್ನು, ಕೆಲವರು ಮುಸಲಗಳನ್ನು, ಕೆಲವರು ಪರಿಘಗಳನ್ನು, ಕೆಲವರು ಬಿಂಡಿಮಾಲೆಗಳನ್ನು, ಕೆಲವರು ಭಲ್ಯಗಳನ್ನು, ಕೆಲವರು ಪ್ರಾಸಗಳನ್ನು, ಕೆಲವರು ಗಂಡು ಕೊಡಲಿಗಳನ್ನು ಹಿಡಿದು ಮೇಘಗಳಂತೆ ಗರ್ಜಿಸುತ್ತಾ ನಾಲ್ಕು ಕಡೆಗಳಿಂದಲೂ ಹೊರಟರು. ಬೇರೆ ಕೆಲವು ರಾಕ್ಷಸ ವೀರರು ಯುದ್ಧ ಕವಚಗಳನ್ನು ಧರಿಸಿ ಧ್ವಜಾಲಂಕೃತಗಳಾಗಿಯೂ ಸುವರ್ಣ ಗವಾಕ್ಷಗಳಿಂದ ಶೋಭಿತವಾಗಿಯೂ ವಿಚಿತ್ರ ಮುಖಗಳುಳ್ಳ ಕತ್ತೆಗಳ ಮೇಲೆ ಹೂಡಿದವುಗಳಾಗಿಯೂ ಇರುವ ಉತ್ತಮ ರಥಗಳನ್ನೇರಿ ಹೊರಟರು. ತೀವ್ರ ಧ್ವನಿಯುಳ್ಳ ಧೂಮ್ರಾಕ್ಷನು ತೋಳಗಳಂತೆಯೂ ಸಿಂಹಗಳಂತೆಯೂ ಮುಖವುಳ್ಳ ಕತ್ತೆಗಳಿಂದ ಹೂಡಿದ ಒಂದು ಸುವರ್ಣ ರಥವನ್ನೇರಿದನು. ಹೀಗೆ ಮಹಾಧೈರ್ಯಶಾಲಿಯಾದ ಆ ಧೂಮ್ರಾಕ್ಷನು ದೊಡ್ಡ ಸಿಂಹನಾದ ಧ್ವನಿಯೊಡನೆ ತನ್ನ ರಥವನ್ನೇರಿ ಅನೇಕ ಯೋಧರಿಂದ ಪರಿವೃತನಾಗಿ ಮಹೋತ್ಸಾಹದಿಂದ ನಗುತ್ತಾ ವಾನರ ಯೂಥಪತಿಯಾದ ಹನುಮಂತನು ತಡೆದು ನಿಂತಿದ್ದ ಪಶ್ಚಿಮ ದ್ವಾರದ ಕಡೆಗೆ ಬಂದನು. ಭಯಂಕರ ಪರಾಕ್ರಮವುಳ್ಳ ಆ ಘೋರ ರಕ್ಕಸನು ಹೀಗೆ ಯುದ್ಧೋದ್ಯುಕ್ತನಾಗಿ ಬರುತ್ತಿರುವಾಗಲೇ ಅವನಿಗೆ ಅಡ್ಡಲಾಗಿ ಅನೇಕ ದುರ್ನಿಮಿತ್ತಗಳು ಕಾಣಿಸಿಕೊಂಡವು. ಅಪಶಕುನ ಸೂಚಕಗಳಾದ ಪಕ್ಷಿಗಳು ಅಡ್ಡ ಬರುತ್ತಿದ್ದವು. ಅವನ ರಥದ ಶಿಖರದ ಮೇಲೆ ಒಂದು ದೊಡ್ಡ ರಣಹದ್ದು ಬಂದು ಬಿದ್ದಿತು. ಅವನ ಧ್ವಜಾಗ್ರದಲ್ಲಿ ಶವಭಕ್ಷಕಗಳಾದ ಹಕ್ಕಿಗಳು ಸಾಲಾಗಿ ಬಂದು ಸೇರಿದವು. ರಕ್ತದಿಗ್ಧವಾದ ಮತ್ತು ಬಿಳುಪಾದ ಒಂದು ದೊಡ್ಡ ಮುಂಡವು ವಿಚಿತ್ರ ಧ್ವನಿಯಿಂದ ರೋದನ ಮಾಡುತ್ತಾ ಧೂಮ್ರಾಕ್ಷನ ಮುಂಭಾಗದಲ್ಲಿ ಅಂತರಿಕ್ಷದಿಂದ ಕೆಳಗೆ ಬಿದ್ದಿತು. ಮೇಘದಿಂದ ರಕ್ತ ವರ್ಷವು ಸುರಿಯಿತು. ಭೂಮಿಯು ಗಡಗಡನೆ ನಡುಗುತ್ತಿತ್ತು. ಸಿಡಿಲು ಹೊಡೆದಂತೆ ಮಹಾಧ್ವನಿಯಿಂದ ಎದುರು ಗಾಳಿಯು ಬೀಸುತ್ತಿದ್ದಿತು. ಸಕಲ ದಿಕ್ಕುಗಳಲ್ಲಿಯೂ ಕತ್ತಲೆ ಕವಿದು ಸ್ವಲ್ಪ ಮಾತ್ರವೂ ಪ್ರಕಾಶವಿಲ್ಲದಂತಾಯಿತು. ರಾಕ್ಷಸರಿಗೆ ಪ್ರಾಣನಾಶ ಸೂಚಕಗಳಾಗಿಯೂ ಮಹಾಘೋರಗಳಾಗಿಯೂ ಇರುವ ಈ ಉತ್ಪಾತಗಳನ್ನು ನೋಡಿ ಧೂಮ್ರಾಕ್ಷನ ಮನಸ್ಸಿನಲ್ಲಿ ಮಹತ್ತಾದ ಭಯವೂ ಚಿಂತೆಯೂ ಹುಟ್ಟಿತು. ಧೂಮ್ರಾಕ್ಷನಿಗೆ ಮುಂದಾಗಿ ಬರುತ್ತಿದ್ದ ರಾಕ್ಷಸರೆಲ್ಲರೂ ಭಯದಿಂದ ಹಿಂದು ಮುಂದು ತೋರದೆ ಸ್ತಬ್ಧರಾದರು. ಇಷ್ಟಾದರೂ ಬಲಾಢ್ಯನಾದ ಧೂಮ್ರಾಕ್ಷನು ಆ ಉತ್ಪಾತಗಳನ್ನು ಲಕ್ಷ್ಯ ಮಾಡದೆ ಧೈರ್ಯದಿಂದ ಮನಸ್ಸನ್ನು ಸ್ಥಿರಪಡಿಸಿಕೊಂಡು ಅನೇಕ ವೀರ ಯೋಧರಿಂದ ಪರಿವೃತನಾಗಿ ಯುದ್ಧೋತ್ಸಾಹದಿಂದ ಪಟ್ಟಣವನ್ನು ಬಿಟ್ಟು ಹೊರಟು ಶ್ರೀರಾಮನ ಭುಜಬಲದಿಂದ ರಕ್ಷಿತವಾಗಿಯೂ ಮಹಾಸಮುದ್ರದಂತೆ ಅಪಾರವಾಗಿಯೂ ಇದ್ದ ರಾಮನ ಸೈನ್ಯವನ್ನು ಕಂಡನು. ಇಲ್ಲಿಗೆ 51ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.